ಕೆಲವೊಂದು ಕ್ಯಾನ್ಸರ್ ರೋಗಗಳಲ್ಲಿ ಬಳಸ್ತಾರೆ ಸರ್. ಆಮೇಲೆ ಹೃದಯ ಕಾಯಿಲೆಗಳಿಗೆಲ್ಲ ಬಳಸ್ತಾರೆ, ಬಿ ಪಿ ಶುಗರ್ಗೆ ಈ ಥರ.
ಅದು ಡೈರೆಕ್ಟ್ ತಿನ್ನಂಗಿಲ್ಲ ಇದು.
ಡೈರೆಕ್ಟ್ ಆಗಿ ತಿನ್ನಂಗಿಲ್ಲ ಸರ್. ಇದ್ರ ಬೀಜಗಳು ಬಹಳ ವಿಷಕಾರಿಯಾಗಿರುತ್ತೆ.
ಹಾ.
ಸಾಂಬಾರ್ ಯೂಸ್ ಆಗುತ್ತೆ.
ಹ್ಮ್
ಈ ಚಕ್ಕೆನ ನೀವು ಯಾವ ರೀತಿ ಅಂತಂದ್ರೆ ಇಲ್ಲಿ ಇದೆಯಲ್ಲ ಸರ್, ಇವಾಗ ಸೈಡ್ ಬ್ರಾಂಚಸ್ ಇಲ್ಲಿ ಈ ಕಡ್ಡಿಗಳನ್ನ ಇಲ್ಲಿ ಕಟ್ ಮಾಡ್ತೀರಾ ನೀವು.
ಹ್ಮ್ ಹ್ಮ್
ಕಟ್ ಮಾಡಿದ್ಮೇಲೆ ನಿಮಗೆ ಮತ್ತೆ ಶೂಟ್ ಸ್ಟಾರ್ಟ್ ಆಗುತ್ತೆ, ನಿಮ್ಗೆ ಕಡ್ಡಿಗಳೇನು ವೇಸ್ಟ್ ಆಗಲ್ಲ.
ಹ್ಮ್
ಈ ಕಡ್ಡಿಗಳು ಯಾವ ರೀತಿ ಇರ್ಬೇಕು ಅಂದ್ರೆ ಕೈಗಾತ್ರ ಅದಕ್ಕಿಂತ ಇಲ್ಲಿ ಇದೆಯಲ್ಲ ಇಷ್ಟಪ್ಪ ಇಲ್ಲಿ ಕಾಣ್ತಿದೆ ನೋಡಿ,
ಹ್ಮ್
ಓಕೆ, ನುಗ್ಗೆಕಾಯಿ ತರ ಮರ ಇದು.
ಐಸ್ ಕ್ರೀಮ್ ಬೀನ್ಸ್ ಅಂತ ಹೇಳಿ ಈ ಐಸಲ್ಲೆಲ್ಲ ಬಳಸ್ತಾರೆ ಇದು.
ಓಕೆ ಓಕೆ ಇದು ಓಕೆ ಹಾಂ ಹಾಂ
ಎಲ್ಲ ಕಲರ್ ಬರ್ಬೇಕಿದು.
ಹ್ಮ್
ಆಮೇಲೆ ಬ್ರೆಡ್ ಫ್ರೂಟ್ ಅಂತ ನಿಮ್ಮಲ್ಲಿ ಜೀಗುಜ್ಜಿ ಅಂತ ಕರಿತೀರಲ್ಲ ನೀವು, ಅದು ನೂರ ನಲ್ವತ್ತು ವೆರೈಟಿ ಅಂತ ಹೇಳ್ಬಿಟ್ಟು ಅನ್ಕೊಂತೀರಾ, ನೂರ ನಲ್ವತ್ತಕ್ಕಿಂತ ಜಾಸ್ತಿ ನಾವೇ ಚಿಕ್ಕ ಪುಟ್ಟ ಗಿಡಗಳು ನಿಮ್ಗಿಂದ ಹೇಳಿಲ್ಲ, ಅದ್ ಕಡೆಯಿಂದನೂ ಇದು
ಹ್ಮ್ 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 ಸರ್ ಇದು ಏನ್ ಗಿಡ ಸರ್ ಇದು?
ಸರ್. ಇದನ್ನ ಕೆಳಗಡೆ ನೋಡ್ಕೊಡ್ರಿ
ಹಾ ಹಾ ಏನ್ ಗಿಡ ಸರ್ ಇದು?
ಸರ್, ಮಹಾಕೂಟ ದೇವ ಫ್ರೂಟ್ ಅಂತ ಹೇಳ್ಬಿಟ್ಟಿದ್ದು.
ಹಾ ಹಾ
ಇದು ಇಂಡೋನೇಷ್ಯಾದೊಂದು ಸರ್, ಇದು ಆಯುರ್ವೇದಿಕ್ ಪ್ಲಾಂಟ್. ಇದು ಮೇನ್ ಆಗಿ ಬಂದು ಇದು ಕೆಲವೊಂದು ಕ್ಯಾನ್ಸರ್ ರೋಗಗಳಲ್ಲಿ ಬಳಸ್ತಾರೆ ಸರ್.
ಹ್ಮ್ ಹ್ಮ್
ಆಮೇಲೆ ಹೃದಯ ಕಾಯಿಲೆಗಳಿಗೆಲ್ಲ ಬಳಸ್ತಾರೆ, ಬಿ ಪಿ ಶುಗರ್ಗೆ ಈ ತರ.
ಅದು ಡೈರೆಕ್ಟ್ ತಿನ್ನಂಗಿಲ್ಲ ಇದು.
ಡೈರೆಕ್ಟ್ ಆಗಿ ತಿನ್ನಂಗಿಲ್ಲ ಸರ್. ಇದ್ರ ಬೀಜಗಳು ಬಹಳ ವಿಷಕಾರಿಯಾಗಿರುತ್ತೆ.
ಹಾ.
ಆ, ಇದನ್ನ ಒಂದ್ ಹತ್ತು ದಿನ ನೆರಳಲ್ಲಿ ಒಣಗಿಸ್ಬಿಟ್ಟು ಆಮೇಲೆ ಕಾ ಟೀ ಜೊತೆ ನಾವು ಕುಡಿದ್ರೆ ಇದನ್ನ ಸ್ವಲ್ಪ ಶುಗರ್ ಕಮ್ಮಿ ಆಗುತ್ತೆ ಅನ್ನೋದೊಂದಿದೆ.
ಹ್ಮ್ ಹ್ಮ್
ನಿಮ್ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಬೆನಿಫಿಟ್ಸ್ ಏನಿದೆ ಅಂತ ಹೇಳ್ಬಿಟ್ಟು ಪೂರ್ತಿ ಬರುತ್ತೆ.
ಬರುತ್ತಾ?
ಹ್ಮ್ ಹ್ಮ್
ಆಮೇಲೆ ಗಾಡ್ ಗ್ರೌಂಡ್ ಟ್ರೀ ಅಂತ ಕರೀತಾರೆ ಇದನ್ನ. ಇಂಡೋನೇಷ್ಯಾದಲ್ಲಿ ಏನು ಅಂತಂದ್ರೆ ಒಂದು ದಿನ ಇದೇನೋ ಹಬ್ಬ, ನಮ್ಮಲ್ಲಿ ಜಾತ್ರೆ ಮಾಡ್ತೀವಲ್ಲ ಆ ತರ ಹಬ್ಬ ಮಾಡ್ತಾರಂತೆ. ಆಮೇಲೆ ಹೆಂಗಸರಲ್ಲಿ ಆಗುವಂತ ಬ್ರೆಸ್ಟ್ ಕ್ಯಾನ್ಸರ್, ಆಮೇಲೆ ಗರ್ಭಾಶಯ ಕ್ಯಾನ್ಸರ್ಗಳಿಗೆಲ್ಲ ಇದು ಬಹಳ ಉಪಯುಕ್ತ ಆಗಿದೆ ಸರ್. ಕೇರಳ ಕೇರಳದಲ್ಲಿ ಕಮರ್ಷಿಯಲ್ ಆಗಿ ಬೆಳೀತಾ ಇದ್ದಾರೆ ಇದನ್ನೆಲ್ಲ.
ಮೆಡಿಸಿನ್ ಯೂಸ್ ಮಾಡ್ತಾರೆ. ಓಕೆ ಓಕೆ ದೊಡ್ಡದಾಗಿ ಬೆಳೀತಾ ಇದ್ದಾರೆ. ಸೊ ನೀವು ಗಿಡ ಅಲ್ಲಿಂದ ತಂದಿದ್ದೆ ನೀವು?
ದೊಡ್ಡದಾಗಿ ಹ್ಮ್ ಗಿಡ ಬೀಜ ಆಮೇಲೆ ಗಿಡಗಳೆಲ್ಲ ಅಲ್ಲಿಂದ ಸರ್.
ಅಲ್ಲಿಂದ ತಂದಿದ್ದು. ಹಾ ಹಾ ಓಕೆ, ಬುಡದಲ್ಲೆಲ್ಲ ಉಡ್ತಾ ಇದೆ.
ಇದೆಲ್ಲ ಹುಟ್ತಾ ಇದಾವೆ ಸರ್ ಅಲ್ಲಿ. ಹ್ಮ್
ಸೊ ಓಕೆ, ಈ ಈ ನೋಡಿ ಈ ಗಿಡಗಳು.
ಹ್ಮ್
ನೀವು ಏನು ಹಣ್ಣು ಹೇಳಿದ್ರಿ ವಿಷಕಾರಿ ಅಂದ್ರಿ, ಇದು ಪ್ರಾಣಿ ಪಕ್ಷಿಗಳು ತಿಂದ್ರೆ ಏನು ತೊಂದರೆ ಆಗಲ್ಲ, ಸೊ ಮನುಷ್ಯ ತಿಂದ್ರೆ ಮಾತ್ರ.
ಏನಾಗಲ್ಲ ಏನಾಗಲ್ಲ. ಹ್ಮ್ ಸರ್, ಇದು ಒಣಗುದ್ ನಂತರದಲ್ಲಿ ಇದು ಇದೇನಿದೆ ರೆಡ್ ಇದು, ಇದನ್ನ ತಕ್ಕೊಬಿಟ್ಟು ನಾವು ಕುಯ್ಕೋಬೇಕು ಸರ್.
ಹಾ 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 ಹಾ
ಇದು ಕುಯ್ದ್ಬಿಟ್ಟು ನೆರಳಲ್ಲಿ ಒಣಗಿಸಿ ಒಂಥರ ಉಪ್ಪಿನಕಾಯಿ ಹಚ್ಚುತ್ತೀವಲ್ಲ ಆ ಥರ ಹಚ್ಕೊಂಡು ನಾವು ಇದು ಮಾಡೋದು ಹತ್ತು ದಿನ ನೆರಳಲ್ಲಿ ಒಣಗಿಸ್ಬಿಟ್ಟು ಟೀ ಜೊತೆ ಹಾಕೊಂಡು ಕುಡಿಬೇಕು ಬೆಳಗ್ಗೆ ಹೊತ್ತು.
ಓಕೆ ಹಾ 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 ಹ್ಮ್ ಹ್ಮ್ ಹ್ಮ್
ಒಂದು ಇಳ್ಕೊಂತೀವಲ್ಲ ಚಿಕ್ಕದು, ಅದನ್ನ ಒಂದು ತಿಂಗಳು ಯೂಸ್ ಮಾಡಿದ್ರೆ ಅದ್ರ ಬೆನಿಫಿಟ್ ಇದೆ ಸರ್.
ಹ್ಮ್ ಹ್ಮ್
ನಾವು ಯೂಸ್ ಮಾಡ್ತಾ ಇರ್ತೀವಿ.
ಸೈಂಟಿಫಿಕ್ಲಿ ಪ್ರೂಫ್ ಆಗ್ಬಿಟ್ಟಿದೆ ಇದು.
ನೀವು ಗೂಗಲಲ್ಲಿ ಸರ್ಚ್ ಮಾಡ್ರಿ ಪ್ರತಿಯೊಂದು ಸಿಗುತ್ತೆ ನಿಮ್ಗೆ. ನಾನು ಹೇಳೋದೇನೋ ತಪ್ಪಿರ್ಬೋದು, ಅದ್ರಲ್ಲಿ ತಪ್ಪು ತೋರ್ಸಲ್ವಲ್ಲ ನಿಮ್ಗೆ.
ಹ್ಮ್ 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 ಅಲ್ಲ, ನೀವು ಬೆಳೆದಿದ್ದೀರಿ ಅಂದ್ರೆ ಇದ್ರ ಬಗ್ಗೆ ನಾಲೆಡ್ಜ್ ಇದೆ, ಬೆಳೆದಿದ್ದೀರಾ.
ಅದೇ ಡೈರೆಕ್ಟ್ ಆಗಿ ಹಣ್ಣು ತಿಂದ್ರೆ ವಿಷಕಾರಿನೇ ಸರ್ ಬೀಜ.
ಸೊ ಓಕೆ ಓಕೆ ಹ್ಮ್ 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 ಹ್ಮ್
ಸರ್ ವಾಟರ್ ಆಪಲ್ ಅಲ್ಲಿ ಇದೊಂದು ವೆರೈಟಿನೇ,
ಹಾಂ ಸರ್, ಇದು ಏನು ಹೂ ಸರ್ ಇದು?
ಇದೆಲ್ಲ ಹೂವು ಹಾಕ್ತಾರೆ.
ಹಾಂ ಹಾಂ
ಹೂವು ವಾಟರ್ ಆಪಲ್ ಹೂವನೇ ಸರ್ ಇದು.
ಹಾಂ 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 ಸೊ ಇದು ಯಾವ ಕಲರ್ ಹಣ್ಣು ಬರುತ್ತೆ ಸರ್ ಇದು?
ಸರ್ ಪಿಂಕ್ ರೆಡ್ ಸರ್ ಇಲ್ಲಿದೆ ನೋಡಿ.
ಹಣ್ಣಿದೆಯಾ?
ಹ್ಮ್.
ಓಕೆ ಓಕೆ
ಇನ್ನೂ ಬಲ್ತಿಲ್ಲ ಚಿಕ್ಕ ಕಾಯಿಗಳು.
ಇನ್ನು ಬಲಿಬೇಕದು.
ಇದು ಹೂವಾಗಿರೋದೆಲ್ಲ ಪೂರ್ತಿ ಸರ್ ಒಂದೊಂದು ಕ್ವಿಂಟಲ್ವರೆಗೂ ಸಿಗುತ್ತೆ ಇದೆಲ್ಲ.
ಓಕೆ ಓಕೆ ಓಕೆ
ಹ್ಮ್
ಅಂದ್ರೆ ಇನ್ನು ಇನ್ನೂ ಹಣ್ಣು ದೊಡ್ಡದಾಗಬೇಕದು, ಇನ್ನು ಫುಲ್ ಪಿಂಕ್ ಆಗುತ್ತೆ.
ಎಷ್ಟಪ್ಪ ಬರುತ್ತೆ. ಹ್ಞೂ
ಹಾಂ ಹಾಂ ಸೊ ನಾವೇನು ಮಾರ್ಕೆಟಲ್ಲೆಲ್ಲ ಕಾಣ್ತಿಲ್ಲ, ಸೇಮ್ ಹಣ್ಣಲ್ವಾ ಸರ್ ಅದು?
ಸರ್ ಇದರಲ್ಲಿ ಪ್ರಭೇದಗಳು ಜಾಸ್ತಿ ಇದೆ.
ಹಾಂ ಹಾಂ ಹಾಂ
ನನ್ನಲ್ಲಿ ಹೇಳೋದಲ್ಲ ಒಂದು ಹದಿಮೂರು ವೆರೈಟಿ ಇದೆ ಅಂತ ಹೇಳ್ಬಿಟ್ಟು.
ಹ್ಞೂ
ನಿಮ್ಮ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಬಂದರೆ ಸರ್ ಹಣ್ಣುಗಳು ಅಷ್ಟೇ ತಿನ್ ಸರ್. ಇದು ಕೋಕಮ್ ಅಂತ ಹೇಳ್ಬಿಟ್ಟು ಇದು.
ಹಾಂ ಸರ್, ಇದು ಇದು ಕೂಡ ಕೇರಳದಲ್ಲೇ?
ಅಲ್ಲ ಸರ್, ಧರ್ಮಸ್ಥಳ ಸೈಡೆಲ್ಲ ಇದು ಹೆಚ್ಚಾಗಿ ಇದು ಮಾಡ್ತಾರೆ.
ಹಾಂ ಹಾಂ
ಅಂದ್ರೆ ಆ ಹೂವಾಗಿ ಎಲ್ಲ ಉದುರೋಗ್ಬಿಟ್ಟಿದೆ ಸರ್ ಇದೆಲ್ಲ.
ಹಾಂ ಹಾಂ
ನಿಮ್ಗೆ ಧರ್ಮಸ್ಥಳ ಹೋದಾಗ ಜ್ಯೂಸ್ ಕೊಡ್ತಾರೆ ಗೊತ್ತಾ ಸರ್, ಇದು ಕೋಕಮ್ ಜ್ಯೂಸ್ ಅಂತ ಕೇಳಿದ್ರೆ
ಹಾ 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 ಹಾ.
ಹಾಂ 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 ಸರ್, ಇದು ಫಸ್ಟಿಗೆ ಚಿಗುರು ಈ ಥರ ಪಿಂಕ್ ಬರುತ್ತಾ?
ಆ ಗಿಡ ಇದು. ಹಾ
ಓಕೆ.
ಚೆನ್ನಾಗಿರುತ್ತೆ ಇದು. ಒಂದ್ ಎರಡು ಮೂರು ವೆರೈಟಿ ಬರುತ್ತೆ ಇದರಲ್ಲಿ.
ಹ್ಞೂ ಇಲ್ಲ ಇಲ್ಲ ಹಣ್ಣೆಲ್ಲ ಬಿಟ್ಟಿದೆ ಸರ್?
ಇಲ್ಲ, ಹೂವು ಆಗೈತಿ ಸರ್ ಒಂದ್ ಎರಡು ಟೈಮ್.
ಈಗ ಫಸ್ಟ್ ಟೈಮ್ ಇದು?
ಇಲ್ಲ ಸರ್, ಎರಡು ಟೈಮ್ ಹೂವು ಆಗೈತೆ, ಉದುರೋಗ್ತಾ ಇದೆ.
ಹಾಂ ಹಾಂ
ಕಾಯಿಗಳು ಬಿಡುತ್ತಿದೇನಿಲ್ಲ
ಸೊ ನೀವು ಹಲ್ಸು ಮ- ಅವೆಲ್ಲ ಹಾಕಿಲ್ವಾ?
ಅಂದರೆ ನಿಮ್ಮ
ಅನ್ಸಿದೆ. ಒಂದ್ ಹತ್ತು ಕಡೆ ಒಂದ್ ಐದಾರು ಗಿಡ ಇದಾವೆ ಅಷ್ಟೇ ಸರ್.
ಹ್ಞೂ
ಇದು ಚಕ್ಕೆ. ಇವಾಗ ಏನು ಕಮರ್ಷಿಯಲ್ ಆಗಿ ನೀವು ಇದು ಮಾಡ್ತಾ ಇದೀರಲ್ಲ, ನಿಮ್ ಭಾಗದಲ್ಲೆಲ್ಲ ಬೆಳೀತಾರೆ ಹೆಚ್ಚಿದಾಗಿದೆ.
ಅದು ಜಾಸ್ತಿ ಇದೆ. ಹೌದು ಹೌದು.
ದಾಲ್ಚಿನ್ನಿ ಅಂತ ಕರಿತೀವಿ.
ಸರ್, ಇದು ಹೂವನ್ನು ಏನು ಉಪಯೋಗಿಸಲ್ಲ?
ಹೂವನು ರೇಟ್ ಇರುತ್ತೆ ಸರ್, ತಾಳ್ತಾರೆ. ನಾವೇನು ಅಂತಂದ್ರೆ ಗಿಡ ಮಾಡಕ್ಕೆ ಬೀಜಗಳಿಗೆ ಬಿಟ್ಕೊಬಿಡ್ತೀವಿ ಸರ್.
ಹಾಂ ಹಾಂ
ಇದು ಸೀಡ್ಲಿಂಗ್
ಇದು ಲವಂಗ.
ಓಕೆ ಓಕೆ ಚಕ್ಕೆ ಚಕ್ಕೆ
ಚಕ್ಕೆ ಸರ್ ಇದು.
ಚಕ್ಕೆ ಅಂದ್ರೆ ಇದು ಬರ್ತದಲ್ಲ?
ಈ ಇದು ಉಂಟಲ್ಲ ಎಲೆನಾ ಖಾರ?
ಈ ಎಲೆ ನೋಡಿ ಸರ್, ಈ ಎಲೆ ತಿನ್ನೋದಲ್ಲ ಸರ್ ನೀವು ಅಲ್ಲಿ.
ಅಲ್ಲ ಸರ್, ಚಕ್ಕೆಲಿ ಈ ಇದು ಇದ್ರದ್ದು ಇದು ಬರ್ತದಲ್ಲ ಗಟ್ಟಿ.
ಇಲ್ಲಿ ಬನ್ನಿ ಸರ್, ಈ ಸೈಡು ತೊಗಟೆ ಇರುತ್ತಲ್ಲ ಸರಿ, ಇಲ್ಲಿ ಕಡೀರಿ, ಅಲ್ಲಿ ಕಡೀರಿ ಸರ್, ಅದನ್ನ ಖಾರ ಆಗುತ್ತೆ ನೋಡ್ರಿ ನೀವು.
ಹ್ಮ್ ಹ್ಮ್ ಹ್ಮ್
ಚಕ್ಕೆನಲ್ಲಿ ಏನು ಅಂತಂದ್ರೆ ನಿಮ್ಗೆ ಪಲಾವ್ಗೆ ಎಲೆ ಆಗುತ್ತೆ.
ಹ್ಮ್
ಈ ಪ ಹೂವು ಇದೆಯಲ್ಲ ಪತ್ರೆ ಅನ್ನೋದು, ಅದು ಸಾಂಬಾರ್ ಯೂಸ್ ಆಗುತ್ತೆ.
ಹ್ಮ್
ಈ ಚಕ್ಕೆನ ನೀವು ಯಾವ ರೀತಿ ಅಂತಂದ್ರೆ ಇಲ್ಲಿ ಇದೆಯಲ್ಲ ಸರ್, ಇವಾಗ ಸೈಡ್ ಬ್ರಾಂಚಸ್ ಇಲ್ಲಿ ಈ ಕಡ್ಡಿಗಳನ್ನ ಇಲ್ಲಿ ಕಟ್ ಮಾಡ್ತೀರಾ ನೀವು.
ಹ್ಮ್ ಹ್ಮ್
ಕಟ್ ಮಾಡಿದ್ಮೇಲೆ ನಿಮಗೆ ಮತ್ತೆ ಶೂಟ್ ಸ್ಟಾರ್ಟ್ ಆಗುತ್ತೆ, ನಿಮ್ಗೆ ಕಡ್ಡಿಗಳೇನು ವೇಸ್ಟ್ ಆಗಲ್ಲ.
ಹ್ಮ್
ಈ ಕಡ್ಡಿಗಳು ಯಾವ ರೀತಿ ಇರ್ಬೇಕು ಅಂದ್ರೆ ಕೈಗಾತ್ರ ಅದಕ್ಕಿಂತ ಇಲ್ಲಿದೆಯಲ್ಲ ಇಷ್ಟಪ್ಪ ಇರಬೇಕು.
ಹ್ಮ್ ಹ್ಮ್
ಹ್ಞೂ
ಇಲ್ಲಿ ಕಟ್ ಮಾಡ್ಕೊಂಡು ತಕ್ಕೊಂಡು ಈ ಥರ ನೀವು ಇದನ್ನ ಕೊಡ್ಬೇಕು ಸರ್.
ಹ್ಮ್
ಅದಕ್ಕೆ
ಹ್ಞೂ
ಓಪನ್ ಮಾಡಿ ಅದಕ್ಕೆ ಈ ಮರಗೆಲ್ಸದ ಇದು ನೋಡಿತಾರಲ್ಲ ಸರ್, ಆ ಥರದ ಮ್ಯಾಗಡೆಲ್ಲ ಹೊಡೆದಾಗ ವೈಟ್ ಕಲರ್ ಬರುತ್ತೆ ಸ್ವಲ್ಪ.
ಹ್ಮ್ ಹ್ಮ್
ಹಾಂ
ಸೀಳು ಕೊಟ್ಟರೆ ನಿಮಗೆ ರೌಂಡ್ ಶೇಪಲ್ಲಿ ಸಿಗುತ್ತೆ ನಿಮಗೆ. ಅದು ಚಕ್ಕೆ ಕನ್ವರ್ಟ್
ಹ್ಮ್.
ಚಕ್ಕೆ.
ಆಗುತ್ತೆ.
ಓ, ಇದ್ರಲ್ಲೇ ಮಾಡೋದಂಗಾರೆ.
ಸೊ ಇದು ಅಲ್ಲ, ನೀವು ಈ ಒಂದು ವಾಣಿಜ್ಯ ಬೆಳೆಗಳನ್ನ ಬಯಲು ಸೀಮೆಯಲ್ಲೂ ಬೆಳಿಬೋದು ಅಂತ ನೀವು ಪ್ರಯತ್ನ ಪಟ್ಟು ತೋರಿಸ್ತಾ ಇದ್ದೀರಾ.
ಹ್ಞೂ
ಸೊ ನೀರೆಲ್ಲ ಚೆನ್ನಾಗೇ ಯಾವಾಗಲೂ ಬಿಡಲೇಬೇಕು ನೀರು ಬೇಸಿಗೆಯಲ್ಲಂತೂ.
ತೋರಿಸ್ತಾರೆ ಅಷ್ಟೇ. ಅಂದರೆ ಏನಿಲ್ಲ ಸರ್, ಒಂದು ವಾರಕ್ಕೊಂದು ಟೈಮ್ ಬಿಟ್ಕೊಳ್ತೀನಿ ನಾನು.
ಓಕೆ ಓಕೆ ಒಂದ್ಸಲ ಗಿಡ ಬರೋವರೆಗೂ, ಚೆನ್ನಾಗಿ ಬರೋವರೆಗೂ.
ಹ್ಞೂ ಸರ್, ಕಮರ್ಷಿಯಲ್ ಆಗಿ ಚಕ್ಕೆ ಎಲ್ಲ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಹೆಚ್ಚಿನದಾಗಿ ಅಂತಂದ್ರೆ ಬ ತೋಟದ ಬ ಬದುಗಳಲ್ಲಿ ಒಂದೊಂದು ಹತ್ತು ಗಿಡಗಳು ಹಾಕೊಂಡ್ರೆ ಸಾಕು, ಹದಿನೈದು ಈ ಥರ ಅಂತರದಲ್ಲಿ
ಹ್ಞೂ ಹ್ಞೂ ಹ್ಞೂ
ಸರ್, ಈಗ ತೆಂಗಿನ ತೋಟದೊಳಗಡೆ ಯಾವ್ದು ಬರುತ್ತೆ?
ಹಾಕೊಂಡ್ರೆ.
ಸರ್ ತೆಂಗ ತೆಂಗಲ್ಲಿ ತೆಂಗಲ್ಲಿ ಜಾಯಿಕಾಯಿ ಮಾಡ್ಬೋದು ಸರ್ ನೀವು, ಕಾಫಿ ಮಾಡ್ಕೋಬೋದು.
ಮೇನ್ ಯಾಕೆಂದ್ರೆ ತುಮಕೂರು ಡಿಸ್ಟಿಕಲ್ಲಿ ತೆಂಗಲ್ಲಿ ತುಂಬಾ ಇದು.
ಹ್ಮ್
ಆಮೇಲೆ ಏಲಕ್ಕಿ ಶೇಡು ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಸರ್. ಇದು
ಹ್ಮ್ ಹ್ಮ್
ಈ ಫ್ರೂಟ್ಸ್ಗಳೆಲ್ಲ ಬೆಳೆಯೋಕ್ಕಾಗಲ್ಲ, ಬೆಳ್ಕೋಬೋದು.
ಬೆಳ್ಕೋಬೋದು, ಬೆಳಿಬೋದು ಸರ್.
ಇದು ಇವೆಲ್ಲ ಬೆಳಿಬೋದಾ?
ಬಾರ್ಡ್ರಲ್ಲಿ ಹಾಕೊಂಡ್ರೆ ಏನು ಅಂತಂದ್ರೆ ಬೆಳ ಬೆಳಕು ಬೀಳ್ಬೇಕು ಮೇನಾಗಿ ಹೆಚ್ಚಾಗಿ.
ಹಾ,
ಸೊ ಗಾಳಿ ಬೆಳಕು ಚೆನ್ನಾಗಿದ್ರೆ ಗಿಡ ರೈತರು ಫಸ್ಟು ಸಣ್ಣ ಪ್ರಮಾಣದಲ್ಲಿ ಬೆಳೆದು ಅದ್ರ ಸಕ್ಸಸ್ ಕಂಡು ದೊಡ್ಡದಾಗಿ ಮಾಡಿದ್ರೆ ಒಂದು ಒಳ್ಳೆ ರೀತಿ ವಾಣಿಜ್ಯ ಬೆಳೆಗಳನ್ನ ಬೆಳಿಬೋದು.
ಹಾಂ ಸರ್, ಅನುಭವ ಆಧಾರದ ಮೇಲೆ ಇನ್ನೊಬ್ರು ವ್ಯಕ್ತಿಗಳನ್ನ ನೋಡ್ಕೊಂಡು ತೋಟ ವಿಸಿಟ್ ಮಾಡಿದ್ರೆ ಒಳ್ಳೇದು ಸರ್. ನಾನು ಒಬ್ಬನ ಅನ್ಸಿಕೆ ವಹಿಸ್ಕೊಂಡು ಮಾಡೋದಲ್ಲ ಯಾವತ್ತು
ಕರೆಕ್ಟ್.
ಸರ್. ಈ ಟ್ರಾಪಿಕಲ್ ಆಪ್ರಿಕಾಟ್ ಅಂತ ಹೇಳಿ ಬಾರ ರಜಣ, ಜ್ಯೂಸ್ ಪರ್ಪಸ್ ಅಷ್ಟೇ ಸರ್ ಇದೆಲ್ಲ.
ಹಣ್ಣ ಓಕೆ ಓಕೆ.
ಹಾಂ, ಈ ಟ್ರಾಪಿಕಲ್ ಆಪ್ರಿಕಾಟ್ ಅಂತ ಬರುತ್ತೆ, ಹುಳಿ ಹುಳಿ ರಹಿತವಾದ ಹಣ್ಣಿದು.
ಹುಳಿ ರಹಿತ.
ಹ್ಞೂ, ಹುಳಿ ಸಿಕ್ಕಾಪಟ್ಟೆ ತಿನ್ನೋಕ್ಕಾಗಲ್ಲ, ಜ್ಯೂಸ್ ಆದರೆ ಚೆನ್ನಾಗಿರುತ್ತೆ ಅಷ್ಟೇ.
ಹ್ಞೂ ಹ್ಞೂ
ಹುಳಿ ಸಹಿತ.
ಹುಳಿ ಸಹಿತ
ಹ್ಮ್, ಅದಕ್ಕೆ
ತಿನ್ನೋಕ್ಕಾಗಲ್ಲ, ಹಣ್ಣು ಜ್ಯೂಸ್ ಮಾಡ್ಕೊಂಡು ಚೆನ್ನಾಗಿರುತ್ತೆ. ಒಂದಿಷ್ಟು ತಗೊಂಡು ಮಾಡ್ಕೋಬೇಕು.
ಇದು ಇದು ತಿನ್ಬೇಕಾ ಇದು?
ಹಾಂ,
ಹಣ್ಣ ಹಣ್ಣು. ಬಟ್ ಸರ್ ಇವೆಲ್ಲ ನೀವು ಗೂಗಲ್ ಚೆಕ್ ಮಾಡಿದ ಅಥವಾ ನೀವು ಹೇಗೆ ಮಾಡಿದ್ರಿ ಸರ್?
ಪಕ್ಷಿ ನಮಗೆ ಗೂಗಲ್ ಇರಲಿಲ್ಲ ಅವಾಗ,
ಅಲ್ಲ ಬಟ್ ಇವು ಅಲ್ಲ ಈ
ಹ್ಮ್.
ಮೊಬೈಲೇ ಮಾಡ್ಕ.
ಥರ ಹಣ್ಣಿನ ಹೆಸರು ಇರ್ಬೋದು ಮತ್ತೆ ಹಣ್ಣು ಹಣ್ಣಿರ್ಬೋದು.
ಹಾಂ
ಸೊ ಇದೇ ಥರ ಬೆಳೆಯುತ್ತೆ ಅನ್ನೋದ್ರ ಬಗ್ಗೆ ಹೆಂಗೆ ಟ್ರೈ ಮಾಡಿದ್ರಿ?
ಸರ್, ತೋಟಗಳಲ್ಲಿ ನೋಡ್ತಿದ್ವಲ್ಲ ನಾವು,
ಓ ನೀವು ನೀವು ವಿಸಿಟ್ ಮಾಡಿದ್ರಿ, ಬೇರೆ ಕಡೆ ನೋಡ್ಕೊಂಡ್ ಬಂದಿದ್ರಿ?
ವಿಸಿಟ್ ಮಾಡನೇ ಮಾಡೋದು ಏನೇ ಮಾಡಿದ್ರು. ಇಲ್ಲಿ ಬನ್ನಿ ಸರ್, ಇಲ್ಲಂದ್ರೆ
ನಿಮ್ಗೆ ಯಾಕೆ ಆಸೆ ಬಂತು ಇದು ಮಾಡ್ಬೇಕು ಅಂತ?
ಸರಿ ಎಲ್ಲರೂ ಬೆಳಿತಾರೆ.
ಹ್ಮ್,
ಅಂದ್ರೆ ನಾವು ಬೆಳೆತಿದ್ರೆ ನಮ್ಗೆ ಖುಷಿ.
ಓಕೆ.
ಹಾ,
ಹ್ಮ್ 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 ಕರೆಕ್ಟು, ನೀವು ಸತ್ಯ ಹೇಳಿದ್ದು.
ನಾವು ಬೆಳೆತಿದ್ರೆ ನಮ್ಗೆ ಖುಷಿ ಏನು ಅಂತಂದ್ರೆ, ಬೇರೆ ಎಲ್ಲ ತಗೊಂಡಿರೋದು, ಕೆಮಿಕಲ್ ಸ್ಪ್ರೇ ಮಾಡಿರೋದು ಎಲ್ಲಾ ತರ ಇರ್ತದೆ.
ಹ್ಮ್ ಹ್ಮ್
ಅದನ್ನ ನೀವು ಮಾಡಿ ನೀವು ತಿನ್ ನೋಡಿ ಸರ್. ಇವಾಗ ಒಂದ್ ಅಡುಗೆ ಆಗ್ಬೋದು, ಏಯ್ ತಿಂಡಿ ಸಖತ್ತಾಯ್ತು ಅನ್ಬಿಡ್ತೀರ, ನೀವೇ ಮಾಡಿದ್ವಿ ಅದು ಹೆಂಗನ ಇರ್ಲಿ ಚೆನ್ನಾಗಿದೆ ಅಂತೀರ.
ಹೌದೌದೌದು ಹೌದು. ಹೋಟೆಲ್ ಎಷ್ಟು ದಿನ ತಿನ್ನಕ್ಕಾಗತ್ತೆ ಹೇಳಿ ಅಲ್ವಾ? ಹೋಟ್ಲಲ್ಲಿ ಒಂದ್ ದಿನ ತಿನ್ನೋದು, ಎರಡು ದಿನ ತಿನ್ನೋದು.
ಹ್ಮ್,
ಮನೇಲಿ ಆದ್ರೆ ಡೈಲಿ ತಿನ್ನೋದು.
ಲಿಲ್ಲಿ ಪಿಲ್ಲಿ ಫ್ರೂಟ್ ಅಂತ ಹೇಳ್ಬಿಟ್ಟಿದೆ ನೋಡಿ, ಸ್ಟಾರ್ಟ್ ಆಗಿದೆ
ಓಕೆ ಓಕೆ. ಇದು ಎಷ್ಟು ವರ್ಷ ಗಿಡ ಸರ್ ಇದು?
ಸರ್. ಒಂದು ಒಂದೂವರೆ ವರ್ಷ ಆಗಿದೆ ಹತ್ತತ್ರ.
ಹ್ಞೂ
ಒಂಥರ ಚೆರಿ ಫ್ಯಾಮಿಲಿ ಸರ್ ಇದೆಲ್ಲ.
ಹ್ಞೂ ಹ್ಞೂ
ಆಮೇಲೆ ಸ್ವೀಟ್ ಹಸ್ರೋಲ ಚೆರಿ ಅಂತ ಹೇಳ್ಬಿಟ್ಟಿದ್ದು, ಬಾರ್ಬೋಡಸ್ ಚೆರಿ ಬರುತ್ತೆ.
ಆ ಗಿಡನಾ? ಹಾಂ ಹಾಂ ಹ್ಞೂ ಹ್ಞೂ
ಅದರಲ್ಲಿ ಹೂವುಗಳೆಲ್ಲ ಸ್ಟಾರ್ಟ್ ಆಗ್ತಾ ಇತ್ತು ಸರ್ ಈ ನಡುವೆ.
ಹಾಂ ಹಾಂ ಹಾಂ.
ಹೌದು ಹೌದು,
ಪ್ರತಿಯೊಬ್ಬ ರೈತನೂ ಭೂಮಿಲಿ ನೀರು ಇಂಗ್ಸಂತ ಕಾರ್ಯ ಮಾಡ್ಬೇಕು ಸರ್.
ಮಾಡ್ಬೇಕು. ಕರೆಕ್ಟ್,
ಇವಾಗ ಮುಂದಿನ ಪೀಳಿಗೆಗೆ ಈ ಮಕ್ಳುಗಳಿಗೆ ನೀರು ಅನ್ನೋದು ಏನು ಅಂತ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಎಲ್ಲಿಂದ ಬರುತ್ತೆ, ನೆಲ್ಲಿಂದ ಬರುತ್ತೆ ಅಂತ ಹೇಳ್ತಾರೆ.
ಅಷ್ಟೇ ಅಷ್ಟೇ, ಅದ್ರ ಬಗ್ಗೆ ತಿಳ್ಕೋಬೇಕು. ಆಸ್ಟ್ರೇಲಿಯನ್ ಮನಿಲಾ ಟೆನ್ನಿಸ್ ಚೆರಿ ಅಂತ ಹೇಳಿ.
ಹಾಂ ಹಾಂ. ಇದು ಹೂವು ಆಗ್ತಿದೆ.
ಹ್ಮ್
ಹ್ಞೂ ಇದು ಕಾಯಿ ಬಿಡುತ್ತೆ ಸರ್ ಇದರಲ್ಲಿ?
ಹ್ಮ್ ಕಾಯಿ ಬರುತ್ತೆ, ಎಷ್ಟು ದಪ್ಪ ಬರುತ್ತೆ ಇದು.
ಹಾಂ ಹಾಂ.
ಆಮೇಲೆ ಅದು ಸೂಸಾಂಗ್ ಕಲಾಪ ಅಂತ ಹೇಳ್ಬಿಟ್ಟು
ಹ್ಞೂ ಹ್ಞೂ.
ಇನ್ನೊಂದು ಸರ್. ಇದನ್ನ ಈ ಮುಟ್ಟಿದ್ರೆ ಮುನ್ನಿ ಅಂತಾರಲ್ಲ, ಎಲ್ಲ ತೆಗಿಬೇಕು ಹಂಗೆ ಹಂಗೆ ಅಂತಾರೆ. ಇವಾಗ ನಾವು ತೆಗೆದ್ಬಿಡ್ತೀವಿ ಸರ್, ಜೇನ್ಗೆ ಏನು ಸಿಗಲ್ಲ ಇಲ್ಲಾಂದ್ರೆ.
ಸೊ ಜೇನಿಗೆ ಅದೆಲ್ಲ ಇಂಪಾರ್ಟೆಂಟ್ ಬೇಕು.
ಬೇಕು.
ಸರ್ ಆಲಿವ್ ಆಯಿಲ್ ಅಂತ ಹೇಳ್ಬಿಟ್ಟಿದ್ರು ರೀಸೆಂಟಾಗಿ ಒಂದು ಇಯರಿಂದ ಮಾಡಿರೋದು ಇದು ಆಲಿವ್ ಆಯಿಲ್ ಪ್ಲಾಂಟ್ ಅಂತ ಹೇಳಿ. ಆಮೇಲೆ ವೆರಿಗೇಟೆಡ್ ಸಪೋಟೊ, ಅದು ಲಾಂಗ್ ಅನ್ ವೆರೈಟಿ ಇನ್ನೊಂದು. ಆಮೇಲೆ ಬನಾನಾ ಸಪೋಟ ಇದೆ, ಅಲ್ಲಿ ಬ್ಲಾಕ್ ಸಪೋಟ ಇದೆ, ರೆಡ್ ಸಪೋಟ, ವೈಟ್ ಸಪೋಟ, ಅಬಿಯು ಅಂತ ಇದೆ ಸರ್. ಕೆಲವೊಂದು ಒಂದೊಂದು ಇಯರ್ಗೆನೆ ಹೂವನ್ನು ಸ್ಟಾರ್ಟ್ ಆಗಿದೆ ಕೆಲವು.
ಓಕೆ.
ಸರ್ ಇದು ಐಸ್ ಕ್ರೀಮ್ ಬೀನ್ಸ್ ಅಂತ ಹೇಳ್ಬಿಟ್ಟು ನಿಮಗೆ ನುಗ್ಗೆಕಾಯಿ ಥರ ಕಾಣಿಸುತ್ತೆ, ಇಲ್ಲಿ ಕಾಣ್ತಿದೆ ನೋಡಿ
ಹ್ಞೂ ಹ್ಞೂ ಓಕೆ, ನುಗ್ಗೆಕಾಯಿ ಥರ ಮರ ಇದು.
ಐಸ್ ಕ್ರೀಮ್ ಬೀನ್ಸ್ ಅಂತ ಹೇಳಿ.
ಓಕೆ ಓಕೆ ಇದು ಓಕೆ ಹಾಂ ಹಾಂ
ಈ ಐಸಲ್ಲೆಲ್ಲ ಬಳಸ್ತಾರೆ ಇದು. ಎಲ್ಲ ಕಲರ್ ಬರ್ಬೇಕಿದು, ಟೇಸ್ಟ್ ಚೆನ್ನಾಗಿರುತ್ತೆ ತಿನ್ನಕ್ಕೆ ಒಂಥರ.
ಓಹೋ
ಇದು ಮರಸೇವು ಸರ್, ಇದು
ಹ್ಞೂ ಹ್ಞೂ ಹ್ಞೂ
ಪಿಯರ್ ಅಂತ ಕರಿತೀವಲ್ಲ ಅದು.
ಹಾಂ ಪಿಯರ್.
ಇದೆ ಮರ್ಸೇಬು.
ಹಾಂ.
ಹಾಂ
ಸೊ ಇದು ಎಲ್ಲ ಯಾವ ಟೈಮಲ್ಲಿ ಸರ್ ಸಾಮಾನ್ಯವಾಗಿ ಹಣ್ಣು ಬರೋದು ಇವೆಲ್ಲ?
ಸರ್, ನಮ್ಮಲ್ಲಿ ಹೂವು ಆಗ್ತಿದೆ, ಉದುರೋಗ್ತಿದೆ, ಅದು ಯಾಕೋ ಬಂದಿಲ್ಲ, ಅದು ನೋಡ್ಬೇಕಷ್ಟೆ.
ಹ್ಞೂ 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 ಹ್ಞೂ
ಬಂದಾಗ ನಾನೇ ಗಿಡ ಮಾಡ್ತೀನಿ ಸರ್. ಇದ್ರಲ್ಲಿ ಆಮೇಲೆ ಒಂದು ಐದು ವೆರೈಟಿ ಮಾಡ್ಕೊಂಡ್ಬಿಟ್ಟಿದ್ದೀನಿ ಒಂದ್ರಲ್ಲೇ ಸೇಬಲ್ಲಿ.
ಹಾಂ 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 ಹಾಂ
ಒಂದು ಇದಕ್ಕೆ ಹೋದಾಗ ಅವರಲ್ಲಿ ಕಾಯಿಗಳೆಲ್ಲ ಸ್ಟಾರ್ಟ್ ಆಗಿತ್ತು, ಕಡ್ಡಿ ಇಸ್ಕೊಂಬಂದು ಮಾಡ್ಕೊಂಡಿದೆ ಸರ್.
ಹ್ಞೂ ಹ್ಞೂ
ಅದು ಐದು ವೆರೈಟಿ ಒಂದರಲ್ಲೇ ಇದೆ ಸೇಬಲ್ಲಿ. ಇದು
ಓಕೆ, ಎಲ್ಲ ನೀವು ಕೇರಳದನೇ ಸಾಮಾನ್ಯ ತಂದಿದ್ದೆ ಸರ್ ಎಲ್ಲ ಸಾಮಾನ್ಯವಾಗಿ?
ಕೇರಳ ಕೇರಳ ಆಮೇಲೆ ಪುತ್ತೂರು ಜಾಸ್ತಿ ಸರ್.
ಹಾಂ ಹಾಂ
ಪುತ್ತೂರಲ್ಲಿ ನಮ್ಮ ಗುರುಗಳೊಬ್ರು ಇದ್ದಾರೆ ಸರ್, ತಿರುಮಲೇಶ್ ಭಟ್ರು ಅಂತ ಹೇಳಿ.
ಹಾಂ ಹಾಂ
ಅವರು ಒಳ್ಳೆ ವ್ಯಕ್ತಿ ಸರ್. ಅವರು ಇದ್ ಕಡೆ ಬರುತ್ತೆ ಬರಲ್ಲ ಅನ್ನೋದನ್ನ ಹೇಳ್ಬಿಡ್ತಾರೆ ರೈತರುಗಳಿಗೆ.
ಆ ಮಣ್ಣಿನ ಬಗ್ಗೆ ಹೇಳ್ತಾರೆ.
ಯಾಕೆ ಅಂದ್ರೆ ಯಾವ್ದಾವ್ದೋ ಗಿಡ ತಗೊಂಡು ಹಾಕ್ತಾರೆ. ಇವಾಗ ನಮ್ಮಂತರ ಆಬಿರೋರು ಏನ್ ಬೆಳೆದ್ರು ನಡೆಯುತ್ತೆ.
ಹ್ಞೂ ಹ್ಞೂ
ಈ ರೈತರುಗಳು ಬೆಳಿಬೇಕಾದ್ರೆ ಯೋಚನೆ ಮಾಡ್ಬೇಕು, ಇದು ಬರುತ್ತೆ ಬರಲ್ಲ ಅಂತ.
ರೊಲೇನಿಯಾ ಅಂತ.
ಅವ್ರು ಒಲೆನಿಯಾ ಅಂತ ಹೇಳಿ ಸೀ ಹಾ ಸೀತಾಫಲ ಜಾತಿಗೆ ಸೇರಿದಂತ ಸಸ್ಯ.
ಹಾಂ ಹಾಂ ಈ ರಾಮಫಲ ಥರ ಎಲೆ ಇದೆ. ಹಾಂ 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 ಇದ್ರಲ್ಲಿ ಕಾಯಿ ಬಿಟ್ಟಿತ್ತೆ ಸರ್ ಇದು?
ಹಾ ಕಾಯೆಲ್ಲ ಬಿಟ್ಟಿತ್ತು. ಇವಾಗ ಹೂವಾಗಿದೆ ಅಂದ್ರೆ ಕಾಯಿ ಬರಲ್ಲ ಸರ್.
ಇದು ಹೂವು ಸರ್ ಇದು? ಹಾಂ ಹಾಂ
ಹ್ಮ್ ಒಂಥರ ಎಲ್ಲ ಕಲರ್ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ.
ಓಕೆ ಓಕೆ ಇದು ಈ ಈ ಟೈಪ್ ಬಂದಿಲ್ಲ ಸರ್ ಹೂವು?
ಹ್ಞೂ ಅದೇ ಥರ ಬರುತ್ತೆ ಸರ್ ಅದು.
ಅದೇ ಥರ ಬರೋದಾ? ಹಾಂ ಹಾಂ ಸೊ ಇದರಿಂದ ಕಾಯಿ ದೊಡ್ಡದಾಗುತ್ತೆ.
ಹ್ಞೂ ದೊಡ್ಡದಾಗುತ್ತೆ. ಇದು ಬ್ಲಾಕ್ ಬೆರಿ ಜಾಮ್ ಅಂತ ಸರ್. ಇದು
ಓಕೆ ಓಕೆ ಹಾಂ
ಬಾರ್ಬಡೋಸ್ ಚೆರಿ ಅಂತ ಹೇಳ್ಬಿಟ್ಟಿದ್ದು. ಚೆರಿನಲ್ಲಿ ಹುಳಿ, ಇದನ್ನು ಸಿಕ್ಕಾಪಟ್ಟೆ ಹುಳಿ ಬರುತ್ತೆ.
ಹಣ್ಣಾ?
ಹ್ಞೂ ಹಣ್ಣುಗಳು.
ಓಕೆ ಹಾಂ ಹಾಂ
ಇಲ್ಲಿ ಹೂವು ಇಲ್ಲಿದೆ ಬರೀ ಸರ್.
ಹ್ಞೂ ಹ್ಞೂ ಸೊ ಡಿಫ್ರೆಂಟ್ ಆಗಿದೆ ಹೂವು.
ಇದೆಲ್ಲ ಹೂವು. ಹ್ಞೂ ಈ ಸ್ಟಾರ್ ಫ್ರೂಟ್ ಚೆನ್ನಾಗಿರುತ್ತೆ ಇದು, ಒಂಥರ ಸ್ವೀಟ್ ಇದು ಸರ್.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಹಾಕೋ ಒಂದು ನೂರ ಎಪ್ಪತ್ತು ವೆರೈಟಿ ಐತಿ ಇವಾಗ.
ಟೋಟಲ್ ನೂರ ಎಪ್ಪತ್ತು ವೆರೈಟಿ ಹಾಕಿದ್ದೀರಾ?
ಅಲ್ಲ ನೂರ ನಲ್ವತ್ತಿದೆ ಹಾಕಿರೋದು, ಹಾಕೋ ಇನ್ನೂ ನೂರ ಎಪ್ಪತ್ತು ವೆರೈಟಿ ಐತೆ ಅಲ್ಲಿ ಮನೆ ಹತ್ರ.
ಹಾಂ,
ಇದಲ್ದಲ್ಲೇ
ಹಾಂ ಹಾಂ ಸರ್.
ಗಿಡ ತಂದು ಇಟ್ಟಿದ್ದೀರಾ?
ಎಲ್ಲಿಂದ
ಆಮೇಲೆ ಕಿತ್ಲೆನ ಯಾವತ್ತು ನೆರಳಲ್ಲಿ ಹಾಕ್ರಿ, ಅಲ್ಲ ನೆರಳಲ್ಲಿ ಹಾಕೊಳ್ರಿ.
ಹಾಂ
ಒಂದ್ ಸ್ವಲ್ಪ ಬೆಳಕು ಬೀಳೋ ಜಾಗದಲ್ಲಿ. ಬಿಸಿಲಲ್ಲಿ ಹಾಕೋರು ಏನಾಗುತ್ತೆ ಅಂದ್ರೆ ಅದ್ರ ಸ್ಟೆಮ್ಗಳೆಲ್ಲ ಕಟ್ಟಾಗುತ್ತೆ, ತಡ್ಕೊಳ್ಳೋ ಶಕ್ತಿ ಇರಲ್ಲ. ನೆರಳಲ್ಲಿದ್ರೆ ಕ್ಲೀನಾಗಿ ಬರುತ್ತೆ. ಆಮೇಲೆ ಅರ್ಕ ಸಹನ ಅಂತ ಹೇಳ್ಬಿಟ್ಟು ಅದೊಂದು ಸೀತಾಫಲ ವೆರೈಟಿ ಅದು.
ಹ್ಞೂ ಹ್ಞೂ
ಇದು ವೆಲ್ವೆಟ್ ಆಪಲ್ ಅಂತ ಹೇಳ್ಬಿಟ್ಟಿದ್ದು. ಆಮೇಲೆ ಹತ್ತು ಕಡೆ ಪೀಚು ಸರ್, ಅದು ಪೀಚು ಚೆನ್ನಾಗಿರುತ್ತೆ ಹಣ್ಣುಗಳು. ಈ ಗಿಡ ಹೋಗ್ಬಿಡ್ತು ಸ್ವಲ್ಪ ಅದು, ಅದೆಲ್ಲ ಹೂವಾಗಿದೆ ನೋಡಿ ಸರ್, ಮ್ಯಾಗಡದ ಹೂವನೇ ಅದು.
ಹ್ಞೂ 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 ಹ್ಞೂ
ಆಮೇಲೆ ಕೆಂಪು ಸೀತಾಫಲ ಸರ್ ಇದು, ಸೀತಾಫಲದಲ್ಲಿ.
ಹಾಂ ಹಾಂ ಹಾಂ
ಆಮೇಲೆ ಜೀರಕನ ಹುಳಿ ಅಂತ ಕರೀತಾರೆ ಇದು,
ಹಾಂ ಜೀರಿಗೆ ಹುಳಿ.
ಜೀರಿಗೆ ಹುಳಿ ಅಂತೀರಲ್ಲ ನಿಮ್ಗೆ ಸರ್.
ನಮ್ಮ ಕಡೆ ಜೀರಿಗೆ ಹುಳಿ ಅಂತಾರೆ.
ಇದು ನಮ್ಮಲ್ಲಿ ಮೇನ್ ಆಗಿ ಮೀನಿನ ಇದಕ್ಕೆಲ್ಲ ಇದು ಮಾಡ್ತಾರೆ ಮಾಡ್ತಾರೆ.
ಮೀನು ಸಾರಿಗೆಲ್ಲ ಮಾಡ್ತಾರೆ. ಹೌದು.
ಆಮೇಲೆ ಬಸ್ಸರ್ಗು ನಮ್ಮ ಮನೆಗೆ ಹಾಕ್ಸ್ಬಿಟ್ಟಿದೆ ಒಂದ್ಸರಿ.
ಇದು ಇದ್ರ ಇದ್ರಲ್ಲಿ ಬಿಟ್ಟಿತ್ತಾ ಹಣ್ಣು?
ಬಸ್ಸರ್ಗ ಇಲ್ಲ ಸರ್, ತಂದಿದ್ದೆ ನಾನು.
ನಾವು ಬರೀ ಬಾಯಲ್ಲಿ ತುಂಬಾ ತಿಂದಿದ್ದೀವಿ ಇದನ್ನ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ.
ಹಾ, ಹುಳಿ ಸಿಕ್ಕಾಬಿಟ್ಟೆ ಸರ್, ಜೀರಿಗೆ ಫ್ಲವರ್ ಅಷ್ಟೇ.
ಹೌದು.
ಆಮೇಲೆ ಸೈಲಾನ್ ಆಲಿವ್ ಆಲಿವ್ ಅಂತ ಹೇಳ್ಬಿಟ್ಟಿದ್ದು.
ಹಾಂ ಹಾಂ
ಅಂದ್ರೆ ವೆಸ್ಟ್ ಬೆಂಗಾಲಲ್ಲಿ ಪ್ರಮುಖ ವಾಣಿಜ್ಯ ಬೆಳೆ ಇದು.
ಹಾಂ ಹಾಂ
ಉಪ್ಪಿನಕಾಯಿಗೆ ಹೆಚ್ಚಾಗಿ ಬಳಸ್ತಾರೆ. ಆಮೇಲೆ ಲಕ್ಷ್ಮಣ ಫಲ ಸರ್ ಇದು.
ಸೊ ಎಲ್ಲ ಹಣ್ಣುಗಳು ಬರೋದು ಮಾರ್ಚ್ ಏಪ್ರಿಲ್ ನಂತರನೇ ಹಣ್ಣು ಬರುತ್ತೆ.
ಹಾ, ಆಮೇಲೆ ಸ್ವೀಟ್ ಸ್ಯಾಂಟಲ್ ಅಂತ ಸರ್ ಇದು. ನೋಡ್ರಿ ಇಲ್ಲೆಲ್ಲ ಫ್ಲವರಿಂಗ್ ಆಗಿದೆ,
ಹಾಂ
ಅಲ್ಲೂ ಇದೆ ನೋಡಿ ಸರ್ ಅಲ್ಲೆಲ್ಲ. ಈ ಚಕೋತದಲ್ಲಿ ಒಂದ ಇಷ್ಟು ದಪ್ಪ ಬರುತ್ತೆ ಸರ್ ಚಕೋತ.
ಹ್ಞೂ
ಆಮೇಲೆ ಬ್ರೆಡ್ ಫ್ರೂಟ್ ಅಂತ ನಿಮ್ಮಲ್ಲಿ ಜೀಗುಜ್ಜಿ ಅಂತ ಕರಿತೀರಲ್ಲ ನೀವು ಅದು.
ಹ್ಞೂ
ನೂರ ನಲ್ವತ್ತು ವೆರೈಟಿ ಅಂತ ಹೇಳ್ಬಿಟ್ಟು ಅನ್ಕಂತೀರಾ, ನೂರ ನಲ್ವತ್ತಕ್ಕಿಂತ ಜಾಸ್ತಿ ನಾವೇ ಚಿಕ್ಕ ಪುಟ್ಟ ಗಿಡಗಳು ನಿಮ್ಗಿಂತ ಹೇಳಿಲ್ಲ, ಅದ್ ಕಡೆಯಿಂದನೂ ಇದು ಸರ್.
ಹ್ಞೂ ಹ್ಞೂ
ಇದು
ಬಟ್ ನಿಮ್ಗೆ ಎಲ್ಲ ಹೆಸರುಗಳು ನೆನಪು ಹಾಗೇ ಇದೆ.
ಸರ್ ಇರುತ್ತೆ, ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಆಮೇಲೆ ಅದು ಪೀನಟ್ ಬಟರ್ ಸರ್ ಅದ್ ಕಡೆದು
ಹ್ಞೂ
ಸರ್. ಇದು ಬಾಳೆನಲ್ಲಿ ಕ ಇದು ಏನಂತಾರೆ ಉಲ್ಟ ಒಂಥರ ಮ್ಯಾಗಡೆ ಮಕ್ ಬಿಡುತ್ತೆ ಇದೆಲ್ಲ, ಕೆಳಗಡೆ ಬಿಟ್ರೆ ಇದು ಮ್ಯಾಗಡೆ ಬಿಡುತ್ತೆ. ಕರ್ಪೂರವಲ್ಲಿ ಅಂತ ಅಲ್ಲ ಸರ್,
ಅಲ್ಲಿ ಅಲ್ಲಿ ಬಿಟ್ಟಿದ್ದೀರ ಆ ಥರ?
ಅದಲ್ಲ,
ಆ ಮ್ಯಾಗಡೆ ಗೊನೆ ಹೆಂಗಿದೆ ಅದೇ ತರ ಬಿಡುತ್ತೆ ಫುಲ್ಲು. ಇದು ಕರ್ಪೂರವಲ್ಲಿ ಅಂತ ಹೇಳ್ಬಿಟ್ಟು ಬಾಳೆ
ಇದು ಮೇ ಮೇಲ್ಮುಖವಾಗಿ ಬೆಳೆಯುತ್ತೆ.
ಮೇಲ್ಮುಖವಾಗಿ ಬೆಳೆಯುತ್ತೆ ಸರ್. ಮಿಯಾಜಾಕಿ ಅಂತ ಹೇಳ್ಬಿಟ್ಟು ಮಾವಿದು
ಹ್ಞೂ ಹ್ಞೂ
ಫ್ಲವರಿಂಗ್ ಆಗಿದೆ ನೋಡಿ ಸರ್ ಇಲ್ಲಿ.
ಆಲ್ರೆಡಿ ಹೂವು ಆಗ್ಬಿಟ್ಟಿದೆ.
ಹ್ಮ್ ಇಲ್ಲಿದೆ ನೋಡಿ ಸರ್ ಫೋಟೋ
ಹ್ಞೂ
ಸರ್. ಇವಾಗ ತಂದಿಟ್ಕೊಂಡ್ರೆಲ್ಲ ರೀಬ್ಯಾಗ್ ಮಾಡಿದೀನಿ ನೋಡ್ರಿ.
ಹ್ಞೂ
ಇಲ್ಲಿ ಕಟಿಮಾನ, ಆಮೇಲೆ ನಾಮ್ಡೋಕ್ ಮೈ ಗೋಲ್ಡ್ ಅಂತ ಹೇಳಿ ಏನೋ ಕರೀತಾರಲ್ಲ ಮಾವು,
ಹ್ಞೂ ಹ್ಞೂ
ಇಲ್ಲಿದೆ ನೋಡಿ ಸರ್.
ಇದು ಎಲ್ಲಿಂದ ತಂದ್ರಿ ಸರ್ ಇದು?
ಪುತ್ತೂರು ಅನ್ಸುತ್ತೆ ಸರ್, ಎಲ್ಲೆಲ್ಲಿ ತಂದಿರ್ತೀನೋ ಮರ್ತ್ಬಿಟ್ಟಿರ್ತೀನಿ
ಹ್ಞೂ ಏನು ರೇಟ್ ಏನು ಸರ್ ಅದು ಒಂದು ಗಿಡಕ್ಕೆ?
ಸರ್. ಅದು ಮಾವು ತಗೊಂಡಾಗ ಸಾವಿರದ ಇನ್ನೂರು ಎಷ್ಟು ಐತದು ಒಂದು ಗಿಡ.
ಒಂದು ಗಿಡಕ್ಕೆ? ಹ್ಞೂ
ಇವು ಒಂದ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಸಿಗುತ್ತೆ ಇದು. ಇದು ಕೋಕೋನಟ್ ಮ್ಯಾಂಗೋ ಅಂತ ಹೇಳಿ ಸರ್ ಇದು.
ಹ್ಞೂ
ಇದು ಫ್ಲವರಿಂಗ್ ಆಗಿದೆ. ಆಮೇಲೆ ಕಸ್ತೂರಿ ಮ್ಯಾಂಗೋ ಅಂತ ಹೇಳ್ಬಿಟ್ಟಿದ್ದು. ಈ ಎಲೆ ಹೆಂಗಿರುತ್ತೆ ಅದೇ ಥರ ಬರುತ್ತೆ.
ಹಣ್ಣು ಹಂಗೆ ಇರುತ್ತಾ?
ಹ್ಞೂ ಸರ್. ಆಮೇಲೆ ಸೀಬೆ ಬಂದಿದ್ದು, ನೀವು ಸೀಬೆ ಗಿಡ ಇದು ನೋಡಿದ್ರೆ
ಹ್ಞೂ ಹ್ಞೂ
ಸೀಬೆನ ಅಂತ ಕೇಳ್ತೀರ ನೀವು, ಪೆರ್ಲ ಸೀಬೆ ಗಿಡ ಇದು ಸ್ಪ್ರಿಂಕಲ್ ಹೂವು ಅಂತ
ಹ್ಮ್.
ಇದು ಎಲೆ ಬೇರೆ ಥರ ಡಿಫ್ರೆಂಟ್ ಆಗಿದೆ.
ಹೇಳ್ಬಿಟ್ಟು. ಹಾಂ, ಎಲ್ಲ ಬೇರೆ
ಹಾಂ
ಈಗ ನೀವು ಹಾಕಕ್ ತಂದಿರೋದಾ ಇಲ್ಲ ಮಾರಕ್ ತಂದಿರೋದ ನೀವು?
ಥರ ಇದೆ. ಆ ಹಾಕೊಳ್ಳೋಕೆ ಸರ್ ಇದೆಲ್ಲ. ಆಮೇಲೆ ಇದನ್ನು ಅಷ್ಟೇ ಸರ್, ಅರೇಕ ಪೇರ ಅಂತ ಹೇಳಿ.
ಹ್ಞೂ
ಆಮೇಲೆ ಇದೊಂದು ಸೀಬೆ ವೆರೈಟಿನೇ ಪರ್ಫ್ಯೂಮ್ ಹೂವು ಅಂತ ಹೇಳ್ಬಿಟ್ಟಿದ್ದು.
ಹ್ಞೂ
ಸುಮಾರು ಇದೆ ಸರ್ ಹೇಳ್ತಾ ಹೋದ್ರೆ. ಲಾಂಗನ್ ವೆರೈಟಿಗಳಿದೆ, ಪಿಯರ್ ವೆರೈಟಿಗಳಿದೆ. ಆಮೇಲೆ ಬಿಗ್ನೆ ಅಂತ ಹೇಳ್ಬಿಟ್ಟು ಸರ್ ಇದು ಈ ಗಾಣಕೆಣ್ಣೆ ಏನಿರುತ್ತೆ ಅದೇ ಥರ ಬರುತ್ತೆ ಹಣ್ಣುಗಳೆಲ್ಲ.
ಆಮೇಲೆ ಜಾಪನೀಸ್ ಟ್ರೀ ಪೆಪ್ಪರ್ ಅಂತ ಇದೆ ಸರ್, ಇದು ಇಲ್ಲಿದೆಯಲ್ಲ ಇದು ಇದು ಜಾ ಇದು ಇದು ಜಾಪನೀಸ್ ಟ್ರೀ ಪೆಪ್ಪರ್ ಅಂತ ಹೇಳಿ ಮೆಣಸನ್ನ ನಾವು ಬಳ್ಳಿಲಿ ಬೆಳಿತೀವಿ, ಆದ್ರೆ ಇದು ಮರದಲ್ಲಿ ಬೆಳೆಯುವಂತ ಪೆಪ್ಪರ್ ಇದು.
ಅದು ಪೆಪ್ಪರಾ? ಸೊ ನಮ್ಮ ಕಡೆ ಎಲ್ಲ ಬಳ್ಳಿಲಿ ಬೆಳೀತು, ಮರಕತ್ತುತ್ತೆ,
ಹ್ಮ್ ಮೆಣಸು ಹಾ ಅಂದ್ರೆ ಇದು ಸರ್, ಇದು ಅದೇ ಫ್ಲೇವರ್ ಸೇಮ್, ತಿನ್ನಕ್ಕೆಲ್ಲ ಚೆನ್ನಾಗಿರುತ್ತೆ.
ಸೇಮ್ ಫ್ಲೇವರ್ ಹಂಗೆ ಇರುತ್ತೆ. ಹಾಂ ಹಾಂ
ಆಮೇಲೆ ಮೇಮೆ ಸಪೋಟ ಅಂತ ಸರ್ ಇದು.
ಹಾಂ ಹಾಂ
ಸಪೋಟದಲ್ಲಿ ಒಂದು ನೀವು ಗೂಗಲಲ್ಲಿ ಸರ್ಚ್ ಮಾಡ್ರಿ, ಸಪೋಟ ಫ್ಯಾಮಿಲಿನೇ ಬೇರೆ, ಸಪೋಟ ಫ್ಯಾಮಿಲಿನೇ ಬೇರೆ.
ಹೌದಾ?
ವೈಟ್ ಸಪೋಟ ಬರುತ್ತೆ, ಬ್ಲ್ಯಾಕ್ ಸಪೋಟ ಬರುತ್ತೆ, ಈ ಥರ ಎಲ್ಲ.
ಈಗ ಸ ಸಾಮಾನ್ಯ ನಾವು ತಿನ್ನೋದೆಲ್ಲ ವೈಟ್ ವೈಟ್ ಸಪೋಟ.
ಸಪೋಟ ಸಪೋಟ ಇದು ಸಪೋಟ ಇದೇನು ಅಂತಂದ್ರೆ ಒಂದು ಕೆ ಜಿ ಒಂದೂವರೆ ಕೆ ಜಿ ಈ ಥರ ಬರುತ್ತೆ ಇದು.
ಹಾಂ ಹಾಂ ಒಂದು ಹಣ್ಣು.
ಹ್ಞೂ ಮೇಮೆ ಸಪೋಟ ಅಂದ್ರೆ.
ಹಾಂ ಹಾಂ
ಈಗ ಇವ್ರ ಹೆಸರು ಹರೀಶ್ ಅಂತ, ನಮಗೆ ಭಾರಿ ಸ್ನೇಹಿತರು. ನಾನು ಈ ಇವ್ರನ್ನ ಹಲವಾರು ವಿಡಿಯೋಗಳು ನೋಡಿ ಕಣ್ಣಿಂದ ನೋಡ್ಬೇಕು ಅಂತ ಇವತ್ತು ಬಂದೆ. ಇವತ್ತು ಬಂದಾಗ ನಿಜವಾಗ್ಲೂ ತುಂಬಾ ಸಂತೋಷ ಆಯ್ತು. ಈಗ ನೂರ ಮೂವತ್ತು ನೂರ ನಲವತ್ತು ವೆರೈಟಿಗಿಂತ ಹೆಚ್ಚಾಗಿ ಇಲ್ಲಿ ಬೆಳೆದಿದ್ದಾರೆ. ಈಗ ಹರೀಶ್ ಅವರು ಈಗ ನೂರ ನಲವತ್ತು ನೂರೈವತ್ತು ಅಂತ, ಮತ್ತೆ ಇಲ್ಲಿ ಏನಂದ್ರೆ ಸಾವಿರ ಗಿಡ ಮೇಲೆ ಕಸಿ ಮಾಡಿದ್ದಾರೆ, ಆಯ್ತಾ. ಇದನ್ನೆಲ್ಲ ಸಹ ಎಲ್ಲರನ್ನೂ ಸಹ ಬೆಳೀತಾರೆ. ನಿಮ್ಗೆ ಏನಾದ್ರು ಗಿಡಗಳು ಬೇಕಾದ್ರೆ ಈ ಹರೀಶ್ ಸರ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಬನ್ನಿ, ಇದೇ ರಂಗಂಪಳ್ಳಿಗೆ ಬನ್ನಿ, ಬಂದ್ಬಿಟ್ಟು ನೀವು ಗಿಡಗಳು ತಗೊಂಡೋಗಿ ಅಂತ ಹೇಳ್ತಾ ನಮ್ಮ ಈ ತುಂಬಾ ವೆರೈಟಿಗಳ ವಿವಿಧ ಗಿಡಗಳ ಬಗ್ಗೆ ನಿಮ್ಗೆ ನಮ್ಗೆ ಎಕ್ಸ್ಪ್ಲೇನ್ ಮಾಡಿರಿ ಸರ್, ನಿಮ್ಗೆ ತುಂಬಾ ಧನ್ಯವಾದಗಳು. ಹಾ, ಒಳ್ಳೇದಾಗಲಿ
ನಿಮಗೂ ಸರ್. ಇದು ಮೇ ಸರ್ ಇದು ಮಿರಾಕಲ್ fruit ಅಂತ ಹೇಳ್ಬಿಟ್ಟು ಇದ್ರ ವಿಶೇಷತೆ ಏನು ಅಂತಂದ್ರೆ, ಈ ಹಣ್ಣನ್ನ ತಿಂದು ನೀವು ಏನೇ ಹುಳಿ ಪದಾರ್ಥ, ನಿಂಬೆ ಆಗ್ಬೋದು, ಎರಳಿಕಾಯಿ, ನಿಮ್ ಇದು ಹುಣಸೆ ಹಣ್ಣು, ಈ ಥರದ್ದೆಲ್ಲ ತಿಂದ್ರೆ ನಿಮಗೆ ಸ್ವೀಟಾಗಿ ಕನ್ವರ್ಟ್ ಆಗ್ಬಿಡುತ್ತೆ. ಅಂದ್ರೆ ಒಂದ್ ಎರಡು ಅವರ್ ನೀವೇನೇ ಖಾರ ತಿಂದ್ರೂ ಸಿಹಿ ಆಗಿರುತ್ತೆ ಸರ್. ಇದು ಬಂದು ಮೆಡುಸಾ ಪೈನಾಪಲ್ ಅಂತ ಹೇಳಿ, ನೀವು ಪೈನಾಪಲ್ ಅಲ್ಲಿ ಒಂದ್ ಗಿಡದಲ್ಲಿ ಒಂದ್ ಕಾಯಿ ಬಿಡೋ ಬಿಡೋದ್ ನೋಡಿದೀರಾ, ಆದ್ರೆ ಈ ಸೈಡ್ ಬ್ರಾಂಚಸ್ ಎಲ್ಲ ಸೇರಿ ಒಂದು ಮೂವತ್ತರಿಂದ ನಲವತ್ತು ಕಾಯಿಗಳು ಒಂದೇ ಗಿಡದಲ್ಲಿ ಬರುತ್ತೆ ಇದು.
ಬಿಟ್ಟಿತ್ತ ಸರ್? ಬಿಟ್ಟಿಲ್ಲ ಫಸ್ಟ್ ಅಂದ್ರೆ.
ಸರ್ ಕೇರಳದಲ್ಲಿ ನೋಡಿದೀನಿ, ತಿಂದಿದ್ದೆ ನಾನು, ಅವರಲ್ಲಿ ಗಿಡ ತಗೊಂಬಂದು ಹಾಕಿದ್ದೀನಿ. ಆಮೇಲೆ ನಮ್ಮ ಭಟ್ರ ತೋಟದಲ್ಲೆಲ್ಲ ಬಿಟ್ಟಿದೆ ಸರ್. ಇದು ಥೈಲ್ಯಾಂಡ್ ಕರಿ ಲೀವ್ಸ್ ಅಂತ ಹೇಳ್ಬಿಟ್ಟಿದ್ದು, ಇದು ಸಣ್ಣ ಎಲೆಗಳು ಇದೆಲ್ಲ ಬಂದು, ಅಂದ್ರೆ ಫ್ಲವರ್ ಬಂದು ನಿಮಗೆ ನೋಡ್ಬೋದು ಎಷ್ಟು ಗಮ್ಮನತೆ ನೋಡಿ ಸರ್ ಇದೆಲ್ಲ
ಹ್ಞೂ
ಸರ್. ಆಮೇಲೆ ಇದು ರಾಸ್ ಸಪೋಟೆ ಅಂತ ಹೇಳ್ಬಿಟ್ಟಿದ್ದು ಸರ್. ಆಮೇಲೆ ಬಿಳಿ ನೇರಳೆ, ಬಿಳಿ ನೇರಳೆ ಎಲ್ಲ ಫ್ಲವರಿಂಗ್ ಆಗಿದೆ.
ಹಾಂ, ಬಿಳಿ ನೇರಳೆ. ಹಾಂ ಹಾಂ
ಆಮೇಲೆ ಇದು ಸಿ ಗ್ರೇಪ್ ಅಂತ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಇದು ಜಬೋಟಿಕಾಬ ಅಂತ ಇದೆ. ಇದು ಗಜಲೊಟ್ಟೆ ಅಂತ ಹೇಳಿ ಕರೀತಾರೆ, ಕ್ಯಾಂಡಲ್ fruit ಅಂತ ಕರೀತಾರೆ. ಇದು ಒಲ ಸೊಪ್ಪು ಅಂತ ಹೇಳ್ಬಿಟ್ಟು ಸರ್ ಇದು.
ಹ್ಞೂ
ಆಮೇಲೆ ವೆರಿಗೇಟೆಡ್ ಮೂಸಂಬಿ ಸರ್ ಇದು. ಇಲ್ಲಿ ಫ್ಲವರಿಂಗ್ ಆಗಿದೆ ನೋಡ್ರಿ. ಈ ಎಲೆಗಳು ಇದು ಏನಿದೆ ಅದೇ ತರ ಕಾಯಿ ಬರುತ್ತೆ ಇದು. ಆಮೇಲೆ ವೆರಿಗೇಟೆಡ್ ಕೋಕೋನಟ್ ಇದು.
ಎಲ್ಲ ಒಂದು ನೋಡಿದೆಲ್ಲ ತಂದು ಬಂದು ತಂದ್ಬಿಡ್ತೀವಿ ಸರ್.
ಆಮೇಲೆ ಸರ್ ಇದು ಪಾಕಿಸ್ತಾನ್ ಮಲ್ಬೆರಿ ಅಂತ ಹೇಳಿ ಕಾಯಿ ಸ್ಟಾರ್ಟ್ ಆಗಿದೆ ನೋಡಿ ಸರ್ ಇದು.
ಓ, ಮಲ್ಬೆರಿಯಾ? ಇದು ಬ್ಲ್ಯಾಕ್ ಆಗುತ್ತಲ್ಲ ಸರ್ ಇದು?
ಇಲ್ಲ ಸರ್, ವೈಟ್ ಇದು. ಆಮೇಲೆ ರೆಡ್ ಲೆಮನ್ ಸರ್ ಇದು. ಕೆಲವೊಂದು ಗಿಡ ಹಾಕಕ್ಕಾಗಿಲ್ಲ ಇವೆಲ್ಲ.
ಇದು ರೆಡ್ ಸಾಮಾನ್ಯವಾಗಿ ಎಲ್ಲೋ ಇರುತ್ತೆ, ಇದು ರೆಡ್.
ಹಾಂ ರೆಡ್ ಸರ್. ಇದು ನ್ಯಾಟಲ್ ಪ್ಲಮ್ ಅಂತ ಹೇಳ್ಬಿಟ್ಟು ಇದು. ಪ್ಲಮ್ ಅಲ್ಲಿ ಸ್ವೀಟ್ ಅಂತ ವೆರೈಟಿ ಸರ್ ಇದು. ಆಮೇಲೆ ಬ್ಯೂಟಿ ಬೆರಿ ಅಂತ ಹೇಳ್ಬಿಟ್ಟು ಇದು.
ಈ ಮಿಲ್ಕ್ ಫ್ರೂಟು ಇದ್ರು ಸರ್ ಇದು. ಆಮೇಲೆ ಕಸಿ ಗಿಡಗಳು ಅಂತ ಕೇಳ್ತಾರೆ, ಇದು ನಾನು ಇದು ಮಾಡೋದಿದು ಬಡ್ ಗ್ರಾಫ್ಟಿಂಗ್ ಅಂತ ಸರ್ ಇದು.
ಹ್ಞೂ
ಇವಾಗ ಏನು ಅಂತಂದ್ರೆ ಇದರಲ್ಲಿ ನಿಮಗೆ ಆರು ಏಳು ಎಲೆಗಳು ಬರುತ್ತೆ. ಇಲ್ಲಿ ನೀವು ಕಟ್ ಮಾಡಿ ಮಾಡಿದ್ರೆ ಒಂದೇ ಗಿಡ ಆಗುತ್ತೆ. ಅದೇ ಇದ್ರಲ್ಲಿ ಎಲ್ಲ ತಕ್ಕೊಂಡು ಮಾಡಿದ್ರೆ ಆರೇಳು ಗಿಡ ಮಾಡ್ಕೋಬೋದು ಈ ಥರ.
ಓಕೆ ಓಕೆ ಕಸಿ ಮಾಡಿರೋದು ಸರ್ ಇವಾಗ?
ಕಸಿ ಮಾಡಿರೋ ಸರ್ ಇದೊಂದು ಮೂವತ್ತೈದು ದಿನ ಆದ್ಮೇಲೆ ಇದೆಲ್ಲ ಕೂಡ್ಕೊಳ್ಳುತ್ತೆ.
ಅರ್ಧ ಕಟ್ ಮಾಡಿದ್ದೀರಾ?
ಇದು ತೆಗೆದು ಇದನ್ನ ಇದು ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ಯಾವ ಥರ ಮಾಡ್ಕೊಂಡು ಕೊಡ್ತೀವಿ ಸರ್, ತೋರಿಸ್ತೀನಿ ನಿಮ್ಗೆ ಸರ್.
ಹಾಂ.
ಆಮೇಲೆ ರೈನ್ಬೋ ಶುಗರ್ ಕೇನ್ ಅಂತ ಹೇಳ್ಬಿಟ್ಟು ಕಬ್ಬಿದು.
ಹ್ಞೂ
ಅಂದರೆ ನಿಮಗೆ ಸರ್ಚ್ ಮಾಡಿ ಸರ್, ಯಾವುದೇ ಒಂದು ಸರ್ಚ್ ಮಾಡಿದ್ರೆ ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ನಿಮಗೆ.
ಹ್ಞೂ ಫೋಟೋ ಎಲ್ಲ ಸಿಗುತ್ತೆ.
ಹಾಂ ಸರಿ. ಆಮೇಲೆ ಡಕಪನ್ ಆರೆಂಜ್ ಅಂತ ಹೇಳ್ಬಿಟ್ಟು,
ಹ್ಞೂ
ಆಮೇಲೆ ಇನ್ನೂ ಇದಾವೆ ಸರ್ ಇಲ್ಲಿ. ಆಪ್ರಿಕಾಟ್ ಅಂತ ಇದೆ, ಆಪ್ರಿಕಾಟ್ ಎಲ್ಲ ಹಾಕೊಳಕ್ ಹೋಗ್ಬಿಡ್ರಿ, ನಮ್ಮ ವಾತಾವರಣದಲ್ಲಿ ಬರಲ್ಲ. ಆಮೇಲೆ ನೀವು ಚಕೋತ ವೆರೈಟೀಸ್ ಬೇಜಾನ್ ಸಿಗುತ್ತೆ, ಆ ಥರ ವೆರೈಟಿಗಳು ಬೆಳ್ಕೊಳ್ರಿ, ಆರೋಗ್ಯಕ್ಕೆ ಒಳ್ಳೇದು. ಇದು ರುದ್ರಾಕ್ಷಿನಲ್ಲಿ ಒಂದು ವೆರೈಟಿ ಸರ್ ಇದು. ಸರ್ ಇದು ಮರ ಅಂಜೂರ ಅಂತ ಹೇಳ್ಬಿಟ್ಟು ನಿಮಗೆ ನಾರ್ಮಲ್ ಆಗಿ ಡ್ರೈ fruits ಅಂಜೂರಗಳೆಲ್ಲ ಬರುತ್ತೆ, ಅದಕ್ಕೂ ಇದಕ್ಕೂ ಬಹಳ ವ್ಯತ್ಯಾಸ ಇದೆ. ನಿಮಗೆ ಡ್ರೈ fruits ಅಂಜೂರ ಬಂದು ಇಷ್ಟು ದೊಡ್ಡದಾಗಿ ಆಗಲ್ಲ ಸರ್ ಇದು. ಇದು ಮರ ಅಂಜೂರ ಬಂದು ದೊಡ್ಡದಾಗುತ್ತೆ. ಅದು ನೀವು ಡ್ರೈ fruits ಮಾಡ್ಕೋಬೋದು, ಇದರಲ್ಲಿ ಡ್ರೈ fruits ಮಾಡಿಸೋಕ್ಕಾಗಲ್ಲ. ಅಂದ್ರೆ ಹೆಲ್ತಿ ಬೆನಿಫಿಟ್ಸು ಬೇಜಾನಿದೆ ಸರ್ ಇದರಲ್ಲಿ. ಆಮೇಲೆ ಕೆಲವ್ರು ಹೇಳ್ತಾರೆ ನರಗಳ ದೌರ್ಬಲ್ಯಕ್ಕೆಲ್ಲ ಒಳ್ಳೇದು ಅಂತ ಹೇಳ್ಬಿಟ್ಟು, ಸಂತಾನ ಇದಕ್ಕೆಲ್ಲ, ಬಿ ಪಿ ಶುಗರ್ಗೆಲ್ಲ ಸುಮಾರು ಜನ ಬಂದು ಇಲ್ಲಿ ತಗೊಂಡೋಗ್ತಾರೆ ಸರ್. ಬೆಂಗಳೂರಿಂದಲೂ ಕೆಲವ್ರು ಬಂದು ತಗೊಂಡೋಗ್ತಾರೆ. ಇದನ್ನ ಸೇಲ್ ಮಾಡ್ತೀನಿ ಸರ್.
ಇದು ನೀವು ಸೇಲ್ ಮಾಡ್ತೀರಾ ಸರ್ ಇದು? ಏ ಪರ್ ಕೆ ಜಿ ಎಷ್ಟಿದೆ ಸರ್ ಇವಾಗ?
ಸರ್ ನಾನಿಲ್ಲಿ ಒಂದು ಐವತ್ತು ಅರವತ್ತು ಕೊಡ್ತೀನಿ, ಅವ್ರು ಎಷ್ಟಕ್ಕೆ ಮಾರ್ಕೊಳ್ತಾರೋ ಗೊತ್ತಿಲ್ಲ. ಏನು ಅಂತಂದ್ರೆ ಈ ಕಬ್ಬಿನ ಫ್ಲವರ್ದು ಒಂಥರ ನಿಮ್ಗೆ ಕಬ್ಬು ಏನು ತಿಂತೀರ ಅದೇ ಥರ ಇರ್ತದೆ.
ಆ ಟೇಸ್ಟ್ ಇರುತ್ತೆ.
ಹ್ಞೂ,
ಇದೆಲ್ಲ ಕಾಯಿ ಸಿಕ್ಕಿದೆ ಸರ್ ಇದು?
ಹೂವು ಹೂವು ಆಗ್ತಾ ಇರೋದು ಅದು.
ಹೂನಾ?
ಹ್ಞೂ, ಕಾಯಿಗಳಾಗಿರೋದು ಹೂವು ಆಗಿರೋದು.
ಇದೆಲ್ಲ ಗಿಡನೇ ಹಾಕ್ಬೇಕಾ ಸರ್ ಇದು?
ಹ್ಞೂ, ಬೀಜದ ಗಿಡಗಳು ಲೇಟ್ ಬರೋದು ಇದು. ಅಂದ್ರೆ ಕಸಿ ಗಿಡಗಳು ಹಾಕೊಂಡ್ರೆ ಜಲ್ದಿ ಬರುತ್ತೆ ಅಷ್ಟೇ. ಇವಾಗ ಎಲ್ಲ ಸರ್ ಫಾಸ್ಟು ಇದನ್ನ ಕೇಳ್ತಾರೆ, ಅರ್ಜೆಂಟ್ ಅರ್ಜೆಂಟಿಗೆ ಬಿಡಬೇಕು ಅದು ಇದು ಅಂತ ಹೇಳ್ಬಿಟ್ಟು ಸರ್. ಆಮೇಲೆ ಗುಲಾಬಿನಲ್ಲಿ ಗುಲಾಬಿ ಅಂತೀನಿ, ದಾಸವಾಳದಲ್ಲಿ ಒಂದ ಒಂದೇ ಗಿಡದಲ್ಲಿ ಒಂದು ಹದಿನೈದು ಥರ ಬಿಡಂಗ್ ಮಾಡ್ಕೊಂಡಿದ್ದೆ. ಅದೊಂದು ಗಿಡ ಹೋಗ್ಬಿಡುತ್ತೆ, ಇವಾಗ ಒಂದು ಮೂರ್ ನಾಲ್ಕು ಥರ ಬಿಡುತ್ತೆ ಅಷ್ಟೇ ಅದು ಹೂವು ಒಂದ್ ದಾಸವಾಳದಲ್ಲಿ.
ಒಂದು ಒಂದು ದಾಸವಾಳದಲ್ಲಿ
ಇದು ಡ್ರಾಗನ್
ಕಸಿ ಮಾಡಿ ಹಂಗೆ ಮಾಡಿರೋದು ಸರ್?
ಹ್ಞೂ, ಇವಾಗ ಇದಾವ ಹೆಂಗೋ ಗೊತ್ತಿಲ್ಲ, ಇದ್ ಕಡೆನೇ ಬೇರೆ ಇದೆ ಸರ್. ಇದು ಬಿಳಿದಿದು ಇದೊಂದು ಮಾಡಿರೋದು, ಇದು ಕೆಂಪುದಿದೆ ಇಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ನೋಡಿ ಸರ್, ಈಗ
ಓಕೆ, ಒಂದೇ ಗಿಡದಲ್ಲಿ
ಒಂದೇ ಗಿಡದಲ್ಲಿ ಇದೊಂದು ಥರ ಇದೆ
ಹಾಂ
ಇದೇ ಬೇರೆ ಬರುತ್ತೆ ಸರ್. ಇದು ಇವಾಗ ಒಂದು ಐದು ಥರ ಇದೆ ಇದರಲ್ಲಿ, ಒಟ್ಟೊಂದು ಹದಿನೈದು ಥರ ಬಿಡೋದು ಇದು. ಇಲ್ಲೊಂದು ಗಿಡ ಐತೆ, ಹದಿನೈದು ಥರನೂ ಬಿಡೋದು. ಅಂದ್ರೆ ದಿನ ದಿನ ಚೇಂಜ್ ಬರುತ್ತದು. ಅದು ಬಿಟ್ಟಾಗ, ಅದು ಹೂವು ಬಿಟ್ಟಾಗ ಅದನ್ನ ಹಿಂಗೆ ತಕ್ಕೊಬಿಟ್ಟು ಹಿಂಗೆ ಅನ್ಕೊಂಡ್ರೆ ಶಾಂಪೂ ಥರ ಇದಾಗುತ್ತೆ ಸರ್, ಲೋಷನ್ ಥರ.
ಸ್ನೇಹಿತರೆ, ಅಗ್ರಿಕಲ್ಚರ್ ಅನ್ನೋದು ಒಂದು ಹಾರ್ಟ್ ಅಂತ ಹೇಳ್ಬೋದು. ಯಾಕಂದ್ರೆ ವ್ಯವಸಾಯ ಮಾಡೋದು ಒಂದು ಕಲೆ. ಆ, ಬರೀ ಎಲ್ಲರೂ ರೈತರಾಗ್ಲಿಕ್ಕಿಲ್ಲ. ವೆರೈಟೀಸ್ ಆಫ್ ಹಣ್ಣುಗಳನ್ನ ಅಥವಾ ಗಿಡಗಳನ್ನ ಬೆಳೆದು ಅದು ಸಮಾಜಕ್ಕೆ ಆ, ಮತ್ತೆ ಜೊತೆಗೆ ಪ್ರಕೃತಿಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಏನು ಅವ್ರ ಕೊಡುಗೆ ಏನಿದೆ ನಿಜವಾಗ್ಲೂ ವಿಶೇಷವಾದಂತು. ಸೊ ವಿಶೇಷವಾದಂತಹ ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ದಯವಿಟ್ಟು ಲೈಕ್ ಮಾಡಿ. ನಮ್ಮ ಚಾನಲ್ ಫಸ್ಟ್ ಟೈಮ್ ನಮ್ಮ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋ ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ಮತ್ತೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸೊ ಇಂತಹ ವೆರೈಟೀಸ್ ಹಣ್ಣುಗಳನ್ನ ಬೆಳೆಯೋದು ಈಸಿಯಾದ ಮಾತಲ್ಲ. ಮತ್ತೆ ವಾತಾವರಣ ಸೆಟ್ ಆಗಬೇಕು, ಅವರು ಕೂಡ ಸ್- ಆ, ಬ- ಬ- ಸತತವಾಗಿ ಪರಿಶ್ರಮವನ್ನ ಮಾಡಬೇಕು. ಆ ಗಿಡಗಳ ಜೊತೆಗೆ ಹೊಂದಾಣಿಕೆಗಳು ಇರಬೇಕು. ಅವರು ಯಾವಾಗಲೂ ನೀರು ಹಾಕೊಂಡು ಅದ್ರ ಜೊತೆಗೆ ಯೋಗಕ್ಷೇಮ ನೋಡ್ಕೊಂತ ಇದ್ರೆ ಮಾತ್ರ ಗಿಡಗಳು ಒಳ್ಳೆ ಹಣ್ಣುಗಳನ್ನು ಬಿಡುತ್ತೆ, ಸಮಾಜಕ್ಕೆ ಮತ್ತೆ ಪ್ರಕೃತಿಗೆ ಕೊಡ್ಬೋದು. ಸೊ ನೀವು ಏನು ಮಾರ್ಕೆಟ್ ಅಲ್ಲಿ ಅತಿ ಹೆಚ್ಚು ಬೆಲೆಗಳ ಆ, ಹಣ್ಣುಗಳ ಏನಿರ್ಬೋದು ಅದು ಈಸಿಯಾಗಿ ಆ, ಬರುವಂತದ್ದಲ್ಲ. ರೈ ಹಲವು ರೈತರ ಕಷ್ಟಪಟ್ಟು ತಂದು ಮಾರ್ಕೆಟಿಂಗ್ ಮಾಡಿರ್ತಾರೆ. ಅದನ್ನ ನಾವೆಲ್ಲ ತ- ತಿಂದು ಚೆನ್ನಾಗಿದೆ ಅಂತ ಹೇಳ್ತೀವಿ. ನಿಜವಾಗ್ಲೂ ಇಂತಹ ಹಣ್ಣುಗಳ ಪರಿಚಯಗಳನ್ನ, ಗಿಡಗಳನ್ನ ಪರಿಚಯ ಮಾಡ್ಕೊಂಡಿದ್ದೀನಿ. ಆ, ದಯವಿಟ್ಟು ಈ ವಿಡಿಯೋನ ಕೊನೆಯವರೆಗೂ ನೋಡಿ. Thank you for watching Chandrasutha YouTube channel.